ಇವರು ಈ ಪೌರ ಕಾರ್ಮಿಕರ ರಾಜ್ಯದ ಉಪಾಧ್ಯಕ್ಷ ಪಾಪ. ರಾಜ್ಯದಲ್ಲಿ ಹಲವಾರು ಮುನ್ಸಿಪಾಲ್ಟಿಗಳಲ್ಲಿ ಎಲ್ಲ ಪೌರ ಕಾರ್ಮಿಕರು ಅಸಂಖ್ಯಾತ ಜನ ಕೆಲಸ ಮಾಡ್ತಿದ್ದಾರೆ ಪಾಪ. ಅವರ ನಾಯಕ ಇವರು. ಅವರ ರಾಜ್ಯ ಉಪಾಧ್ಯಕ್ಷನಿಗೆ ಬಂದು ಐದು ತಿಂಗಳಿಗೇನೆ ವರ್ಗಾವಣೆ ಯಾಕೆ ಸರ್ಕಾರ ಮಾಡೋದೆ ಅನ್ನೋದು ಸರ್ಕಾರ ಸ್ಪಷ್ಟೀಕರಣ ಕೊಡಬೇಕಾಗಿದೆ. ಯಾಕೆಂದರೆ ಇವರು ರೆವಿನ್ಯೂ ಇನ್ಸ್ಪೆಕ್ಟ್ರು, ಕಮಿಷನರ್ ಏನಲ್ಲ, ಡಿ ಡಿ ಒ ಏನಲ್ಲ, ಇವರೇನು ಡಿಸ್ಬರ್ಸಿಂಗ್ ಆಫೀಸರು ಅಲ್ಲ. ಇವರು ಎಲ್ಲೋ ಸಿಕ್ಕಾಪಟ್ಟೆ ಬಂದೇಟ್ಗೆ ಬಂದು ಗುಂಜ್ಕೊಳ್ಳೋ ನಂಜಪ್ಪ ಅಂತೇಳಿ ಸಿಕ್ಕಾಪಟ್ಟೆ ದುಡ್ಡು ದುಡ್ಡು ಹೊಡೆದ್ಬಿಟ್ಟಿದ್ದಾರೆ. ಮತ್ತೆ ನೌಕರರ ಮಧ್ಯೆ ನೌಕರನಿಗೆ ತರವಲ್ಲದ ನಡೆಯನ್ನು ಪ್ರದರ್ಶನ ಮಾಡಿದ್ದಾರೆ. ಇನ್ನೊಂದೇನೋ ಏನು ಅಲ್ಲಿ ನೌಕರ ಹೆಣ್ಮಕ್ಳಿಗೆ ಲೈಂಗಿಕ ಕಿರುಕುಳವನ್ನು ಕೊಟ್ಟಿದ್ದಾರೆ. ಅಥವಾ ಒಂಥರ ಒಟ್ಟಾರೆ ನೌಕರನಿಗೆ ತರವಲ್ಲದ ನಡೆಯನ್ನ ಪ್ರದರ್ಶನ ಮಾಡಿದ್ರೆ ಅದನ್ನ ಸಮರ್ಥಿಸಿ ಆದೇಶದಲ್ಲಿ ನೀವು ಸಿ ಇಂಥ ಸರ್ಕಾರ ನೌಕರರಾಗಿದ್ದೀರಿ, ಇಂಥ ವೃಂದದ ನೌಕರರಾಗಿದ್ದೀರಿ. ಅದು ಸಿ ಗ್ರೂಪ್ನವ್ರಿಗಿರೋದು ಲಿಮಿಟ್ ನಾಲ್ಕು ವರ್ಷ. ನಾಲ್ಕು ವರ್ಷದವರೆಗೂ ಅವ್ರನ್ನೇ ಟ್ರಾನ್ಸ್ಫರ್ ಮಾಡಂಗಿಲ್ಲ ನಾರ್ಮಲ್ ಆಗಿ, ದೂರ ಬರದ ಹೊರತು, ಭ್ರಷ್ಟಾಚಾರ ಸಾಬೀತಾಗದ ಹೊರತು, A C B raid, Lokayukta raid, ಜೈಲ್ಗೆ ಹೋಗೋದು ಇವೆಲ್ಲ ಆಗದ ಹೊರತು ಹಂಗೆ ಮಾಡಕ್ಕೆ ಬರಲ್ಲ. ಅದು ಅದ್ಯಾಕೆ ಸರ್ಕಾರ ನಮ್ಮ ನಗರಾಭಿವೃದ್ಧಿ ಇಲಾಖೆ ಮಾಡಿದ್ಯೋ ನಮಗೆ ಗೊತ್ತಿಲ್ಲ. ನಾವು ಅದನ್ನು ತೀವ್ರವಾಗಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಖಂಡಿಸುತ್ತೆ. ಅದು ಒಬ್ಬ ರಾಜ್ಯ ಉಪಾಧ್ಯಕ್ಷನಿಗೆ ಈ ಥರ ಆದರೆ ಇನ್ನು ಸಾಮಾನ್ಯ ನೌಕರರು ಹೆಂಗೆ ಕೆಲಸ ಮಾಡೋದು? ಇದೊಂದೇ ಅಲ್ಲ, ರಾಮನಗರ ಜಿಲ್ಲೆಯಲ್ಲಿ ಇವತ್ತು ನೌಕರರುಗಳು ಕೂಡ ಯಾವುದೇ ಜಾತಿಯ ನೌಕರರಾಗಲಿ ಪಾಪ, ನಾವು ಮೇಲ್ನೋಟಿಗೆ ಅಬ್ಸರ್ವ್ ಮಾಡ್ತಿದ್ವಿ. ಸಮನ್ವಯ ಸಮಿತಿ ಇಲ್ಲೂ ಜಿಲ್ಲಾ ಶಾಖೆ ಕ್ರಿಯಾಶೀಲವಾಗಿದೆ, ಸಮಾವೇಶ ಎಲ್ಲ ಮಾಡಿದೆ. ಇಲ್ಲೂ ಏನೋ ನಡೀತಿದೆ. ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟಲ್ಲಿ ಒಬ್ಬ ಮೊನ್ನೆ ದೂರು ಕೊಟ್ಟರು ಭೈರಪ್ಪ ಅಂತ, ಅದು ಕೂಡ ಇದೇ ಒಂಥರ ವಿನಾಕಾರಣ ಹರಾಸ್ಮೆಂಟ್. ಮಾಗಡಿನಲ್ಲಿ ಪಾಪ ನಮ್ಮ ನಮ್ಮ ಸ್ನೇಹಿತರು ಕೂಡ ಬಾಲಕೃಷ್ಣ ಸರ್ ಅವರು ಅವರು ಕ್ಷಮೆ ಕೋರ್ಕೊಂಡಿದ್ದಾರೆ. ಒಬ್ಬ ಯಾರೇ ಒಬ್ಬ ಜನಪ್ರತಿನಿಧಿ ಅಂದೇಟ್ಗೆನೆ ಈ ಜ ಈ ಸರ್ಕಾರಿ ಸೇವಕರಿಗೆ ಕೆ ಸಿ ಎಸ್ ಆರ್ ಅಲ್ಲಿ ಅಥವಾ ನಿಯಮಾವಳಿಗಳಲ್ಲಿ ಆ ಮನಸ್ಸು ಇಚ್ಛೆ ಭಾಷೆ ಬಳೆ ಬಳಸೆ ಬಳಕೆ ಮಾಡಂಗಿಲ್ಲ. ಅದೇ ಥರ ಹಿರಿಯ ಅಧಿಕಾರಿ ಕೂಡ ಅಧೀನ ಅಧಿಕಾರಿಗೆ ಮನಸ್ಸು ಇಚ್ಛೆ ಭಾಷೆ ಬಳಸಂಗಿಲ್ಲ. ಅನ್ಪಾರ್ಲಿಮೆಂಟ್ರಿ ವರ್ಡ್ಸ್ ಆಗುತ್ತದು. ಅವರು ಕ್ಷಮೆ ಕೋರಿದ್ದಾರೆ. ಇವೆಲ್ಲ ಏನು ತೋರಿಸ್ತಾ ಇದೆ ಅಂದರೆ, ಈ ವರ್ಗಾವಣೆ ಮಾಡೋದಾಗ್ಲಿ, ಸಾರ್ವಜನಿಕರವಾಗಿ ಸಾರ್ವಜನಿಕವಾಗಿ ನೌಕರನ್ನ ಒಂಥರ ಹೀನಾಯವಾಗಿ ಮಾನ ಹೋಗೋ ಥರ ಮಾತಾಡೋದು ಕೂಡ ನೌಕರರಲ್ಲಿ ನೈತಿಕತೆಯನ್ನು ಕುಸಿಯಿಸ್ತದೆ. ಅವ್ರಿಗೊಂಥರ ಮಾರಾಲಿಟಿ ಡಿಪ್ರೆಷನ್ ಆದಂಗೆ ಆಗುತ್ತೆ ಅದು. ಏನೋ ತಪ್ಪು ಮಾಡಿದ್ರೆ ತಪ್ಪಾಗ್ಲಿ. ಇವಾಗ ಜನಪ್ರತಿನಿಧಿಗಳೇ ಆಗಲಿ ಅಥವಾ ಹಿರಿಯ ಅಧಿಕಾರಿಗಳ ಕೆಲಸ ಏನು? ಸರ್ಕಾರದ ಸಂವಿಧಾನ ಪ್ರಕಾರ ಅಥವಾ ಇಲಾಖೆಗಳ ಮಾರ್ಗಸೂಚಿಯ ಪ್ರಕಾರ, ನಿಯಮಾವಳಿಗಳ ಪ್ರಕಾರ ಇವನು ಸರ್ಕಾರಿ ನೌಕರ ಯಾವುದೇ ವೃಂದ ಆಗಿರಲಿ, ಎ ವೃಂದ ಆಗಲಿ, ಬಿ ವೃಂದ ಆಗಲಿ, ಸಿ ವೃಂದ ಆಗಲಿ, ಡಿ ವೃಂದ ಆಗಲಿ, ಅವನು ಇದನ್ನ ಇವಾಗ ಇರ್ತಾನೆ, ಡಿ ಗ್ರೂಪ್ ಇರ್ತಾನೆ. ಅವ್ನು ದಿನ ಬೆಳಿಗ್ಗೆ ಕುಡ್ಕೊಂಡು ಬಂದ್ರು ಸಹಿಸ್ಕೊಳಕ್ಕಾಗತ್ತಾ?
ಅಥವಾ ಆಫೀಸಲ್ಲಿ ಹೆಣ್ಮಕ್ಳಿಗೆ ಕೆಲಸ ಮಾಡ್ತಿರ್ತಾಳೆ, ಅವಳ ವಿಚಿತ್ರವಾಗಿ ಅಧಿಕಾರಿ ಮಾತಾಡ್ತಿದ್ರೆ ಸಹಿಸ್ಕೊಳಕ್ಕಾಗತ್ತಾ? ಸಹಿಸ್ಕೊಳಕ್ಕಾಗೋದಿಲ್ಲ. ಈ ಹಿನ್ನೆಲೆಯಲ್ಲಿ ನಮ್ಮ ನಾಗರಾಜ್ ಅವ್ರಿಗೆ ಮಾಡಿರುವಂಥ ವರ್ಗಾವಣೆ ನಮ್ಗೆ ಅನುಮಾನಕ್ಕೂ ಇದಾಗಿದೆ, ವಿಷಾದನೂ ಆಗಿದೆ. ನಿಮ್ಮ ಮೂಲಕ ಇಲ್ಲೇ ಜಿಲ್ಲಾ ಕೇಂದ್ರದಲ್ಲೇ ಮಾಡ್ತಿದ್ದೀವಿ. ಯಾಕೆ ರಾಜ್ಯ ಉಪಾಧ್ಯಕ್ಷರಾಗಿದ್ದರಿಂದ ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ ರಾಜ್ಯ ಸಮಿತಿನೇ ಬಂದು ಪತ್ರಿಕಾಗೋಷ್ಠಿ ಬೆಂಬಲವನ್ನು ಸೂಚಿಸೋದ್ರ ಮೂಲಕ ಮಾಡ್ತಾ ಇದೆ. ಏನಂತ, ಅವರ ವರ್ಗಾವಣೆಯನ್ನು ಪರಿಶೀಲಿಸಬೇಕು. ಅದು ಎಲ್ಲಿಗೂ ವರ್ಗಾವಣೆ ಮಾಡವ್ರೆ, ಎಲ್ಲೋ ಅಕ್ಕಪಕ್ಕ ಅಲ್ಲ, ಮಾಗಡಿಯೋ ಕನಕಪುರವೋ ಆನೇಕಲ್ಲೋ ಅಲ್ಲ, ಶಿವಮೊಗ್ಗದ ಅನವಟ್ಟಿ ಅನ್ನೋ ಕಡೆ ಮಾಡಿದ್ದಾರೆ. ಇದೊಂಥರ ಪನಿಷ್ಮೆಂಟ್ ಟ್ರಾನ್ಸ್ಫರ್ ತರ, ಪಕ್ಕಾ ಪನಿಷ್ಮೆಂಟ್ ಟ್ರಾನ್ಸ್ಫರ್ ಇದ್ದಂಗೆ. ಆದ್ರೆ ಎಲ್ಲೂ ಕೂಡ ಅವರ ವರ್ಗಾವಣೆ ಆದೇಶದಲ್ಲಿ ಒಂದು ಮೇಲ್ ಒಂದೂವರೆ ಲೈನ್ ಇದೆ, ಈ ಕೆಳಕಂಡ ನೌಕರರು ಇಂತಿಂಥದ್ಕೆ ವರ್ಗಾವಣೆ ಮಾಡಲಾಗಿದೆ ಅಂತ ಯಾರೋ ಇಬ್ಬರನ್ನ ಹಾಕಿದ್ದಾರೆ. ಕಾರಣ ಬೇಕಲ್ಲ, ಕಾರಣ ಇಲ್ದೇನೆ ಹಿಂಗೆ ಮಾಡ್ತಾ ಇದ್ರೆ ಹಂಗಾರೆ ಹೆಂಗ್ ಪ್ರಾಮಾಣಿಕವಾಗಿ ಕೆಲಸ ಮಾಡೋರು ಹೆಂಗ್ ಮಾಡೋಕ್ಕಾಗತ್ತೆ? ಯಾರೋ ತಪ್ಪು ಮಾಡಿದ್ರೆ ಸಾಬೀತು ಮಾಡ್ಕೊಳ್ಳಿ, ಅವರು ತಪ್ಪು ಮಾಡಿದೆ ಅವೇ ಎನ್ಕ್ವೈರಿ ಮಾಡಲಿ, ತಪ್ಪು ಮಾಡಿದ್ರೆ ಸಸ್ಪೆಂಡ್ ಮಾಡ್ತಾರೋ, ಟೂ ಏಯ್ಟಿ ಫೈವ್ ಸಿ ಮಾಡ್ತಾರೋ ಮಾಡ್ಕೊಳ್ಳಿ. ಆದರೆ ಪ್ರಜಾಪ್ರಭುತ್ವವಾಗಿ ಸಂವಿಧಾನದತ್ತವಾಗಿ ಸಿಕ್ಕಿರುವಂಥ ಅಧಿಕಾರವನ್ನ ಯಾರೂ ಕೂಡ ಅಧಿಕಾರಿಗಳಾಗ್ಲಿ ಯಾರೇ ಆಗಲಿ ದುರುಪಯೋಗ ಮಾಡ್ಕೋಬಾರ್ದು ಅನ್ನೋದು ನಮ್ಮ ವಿನಮ್ರ ಒತ್ತಾಯ, ವಿನಮ್ರ ಮನವಿ ಅನ್ಕೊಳ್ಳಿ, ಏನೋ ವಿನಮ್ರ ಒತ್ತಾಯ ಅನ್ಕೊಳ್ಳಿ. ಏನು ಈ ರಾಜ್ಯ ಉಪಾಧ್ಯಕ್ಷನಿಗೆ ಆಗಿದೆ ಈಗ ಅನ್ಯಾಯ, ಇದನ್ನ ಕರ್ನಾಟಕ ರಾಜ್ಯ ಸರ್ಕಾರ ಎಸ್ ಸಿ ಎಸ್ ಟಿ ನೌಕರ ಸಮನ್ವಯ ಸಮಿತಿ ಕೇಂದ್ರ ಶಾಖೆ ತೀವ್ರವಾಗಿ ಕಠಿಣ ಪದಗಳಿಂದನೇ ಸರ್ಕಾರಕ್ಕೆ ನಾವು ಒಂಥರ ಖಂಡಿಸೋದ್ರ ಮೂಲಕ ಸರ್ಕಾರಕ್ಕೆ ಮನವಿಯನ್ನ ಮಾಡ್ತಾ ಇದ್ದೀವಿ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಈ ವರ್ಗಾವಣೆ ಆದೇಶವನ್ನು ರದ್ದುಪಡಿಸಬೇಕು. ನಾಗರಾಜ್ ಅವರು ನಿಯಮಾನುಸಾರ ಏನಿದ್ದಾರೆ ಅವರ ಅವಧಿ ಮುಗಿಯೋವರೆಗೂ ಕೆಲಸ ಮಾಡೋದಕ್ಕೆ ಅವಕಾಶವನ್ನು ಕೊಡಬೇಕು ಅಂತೇಳಿ ಈ ಪತ್ರಿಕಾಗೋಷ್ಠಿಯ ಮೂಲಕ ಮನವಿಯನ್ನು ಮಾಡ್ಕೊಳ್ತೀವಿ.
ಸರ್, ಸಿ ದರ್ಜೆ ನೌಕರರು ಈ ವರ್ಗಾವಣೆ ಆಗಿರೋದು ನಾಲ್ಕು ವರ್ಷಕ್ಕಿಂತ ಕಡಿಮೆ ಅವಧಿನಲ್ಲಿ ನಾಗರಾಜು ಟ್ರಾನ್ಸ್ಫರ್ ಆಗಿದ್ದಾರೆ ಅಂತ ಹೇಳ್ತಿರಲ್ಲ, ಇದು ಮೊದಲನೇದ ಪ್ರಕರಣ ರಾಮ್ ಕರ್ನಾಟಕದಲ್ಲಿ?
ಅಲ್ಲ, ಇದು ಬೇಜಾನ್ ನಡೆದಿರ್ಬೋದು, ನಮ್ಮ ಗಮನಕ್ಕೆ ಬಂದಂಥದ್ದು, ನಮಗೆ ದೂರ ಬಂದಂಥದ್ದು ನಮಗೆ.
ಹಾಂ ಹಾಂ.
ಯಾಕೆಂದರೆ ರಾಜ್ಯ ಸರ್ಕಾರದಲ್ಲಿ ಐದು ಲಕ್ಷ ಜನ ನೌಕರಿದ್ದಾರೆ, ನಾಲ್ಕು ಲಕ್ಷದ ಎಂಬತ್ತು ಸಾವಿರ ಇದ್ದಾರೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಮೊನ್ನೆ. ಅದರಲ್ಲೂ ನಮ್ಮ ಎಸ್ ಸಿ ಎಸ್ ಟಿ ಸಮುದಾಯದವರು ಒಂದು ಎಂಬತ್ತು ಸಾವಿರ ಎಸ್ ಸಿಗಳಿದ್ದಾರೆ, ಒಂದು ಇಪ್ಪತ್ತು ಸಾವಿರ ಚಿಲ್ಲರೆ ಎಸ್ ಟಿಗಳಿದ್ದಾರೆ. ಈಗಿನ್ನೂ ಸ್ವಲ್ಪ ಕಮ್ಮಿ ಆಗಿರ್ಬೋದು. ನಾನು ಹೇಳ್ತಾ ಇರೋದು ಮೂವತ್ತೊಂದು ಮೂರು ಇಪ್ಪತ್ನಾಲ್ಕರ ಸ್ಟೇಟ್ಮೆಂಟ್ ಹೇಳ್ತಾ ಇರೋದು. ಮೊನ್ನೆ ಮುಖ್ಯಮಂತ್ರಿಗಳು ಹೇಳಿದ ಪ್ರಕಾರ ಅದನ್ನ ಎಸ್ ಸಿ ಎಸ್ ಟಿ ಹೇಳಲಿಲ್ಲ, ಎರಡು ಲಕ್ಷದ ಎಂಬತ್ತೆಂಟು ಸಾವಿರ ಖಾಲಿ ಇದೆ ಅಂತ ಹೇಳಿದರು. ಹಂಗಾಗಿದೆ. ನಮಗೇನು ಅಂದರೆ ಆ ಥರ ಆಗಿರೋದನ್ನ ಕೋರ್ಟ್ಗೆ ಹೋಗೋದು, ಕೋರ್ಟು ನ್ಯಾಯಾಂಗ ಹೋರಾಟ ಇದ್ದೇ ಇರುತ್ತೆ. ಇದೇ ಫಸ್ಟು ಅಂತ ಅಲ್ಲ, ಓ ಇದು ಈಗ ಉದ್ಭವ ಆಗಿದೆ ಅಂತ ಅಲ್ಲ. ಈ ನಡೆ ಎಲ್ಲಿ ಇರಲಿ ನಮ್ಮ ಗಮನಕ್ಕೆ ಬಂದಾಗ ಸ್ಪಂದಿಸಬೇಕಾದಂಥದ್ದು, ಸಂವಿಧಾನಾತ್ಮಕವಾಗಿ ಪ್ರತಿಭಟಿಸಬೇಕಾದಂಥದ್ದು, ಸಂವಿಧಾನವನ್ನು ಒಪ್ಪಿರುವಂಥ ಎಲ್ಲ ಪ್ರಜಾಪ್ರಭುತ್ವ ಸಂಘಟನೆಗಳ ಕರ್ತವ್ಯ ಅಂತೇಳಿ. ಅದರಲ್ಲೂ ನಮ್ದು ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿ. ಹಂಗನ್ಬಿಟ್ಟು ಬೇರೆ ನೌಕರರಿಗೆ ಅನ್ಯಾಯ ಆದಾಗ ಬಿಡ್ತೀರಾ ಅನ್ಬೇಡಿ, ಎಲ್ಲರ ಪರವಾಗೂ ಹೋರಾಟ ಮಾಡ್ತೀವಿ.